krantiveerasangollirayanna ನ ಜನ್ಮಭೂಮಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Praful Prayag Vlogs ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವಿವತ್ತು ಬೈಲಹೊಂಗಲ್ ತಾಲೂಕಿನ sangolliಯಲ್ಲಿ ನಿರ್ಮಿಸಿರುವಂತಹ ರಾಕ್ ಗಾರ್ಡನ್ ಅಂದ್ರೆ sangolli rayannaನ ಜೀವನ ಚರಿತ್ರೆಯನ್ನು ಸಾರುವಂತಹ ಈ ಶೌರ್ಯ ಭೂಮಿಗೆ ನಾವು ಇವತ್ತು ಬಂದಿದ್ದೇವೆ ಫ್ಯಾಮಿಲಿ ಜೊತೆಗೆ. ನೀವಿಲ್ಲಿ ನೋಡ್ತಾ ಇರಬಹುದು, ಬ್ರಿಟಿಷರ ವಿರುದ್ಧ ಹೋರಾಡಿ ವೀರ ಮರಣ ಹೊಂದಿದಂತಹ ನಮ್ಮ ಕಿತ್ತೂರಿನ ಹುಲಿ ಎಂದು ಕರೆಯಲ್ಪಡುವಂತಹ sangolli rayannaನ ಸ್ವಾಮಿ ನಿಷ್ಠೆ, ದೇಶಭಕ್ತಿ, ಸಾಹಸ ಮತ್ತು ಶೌರ್ಯಕ್ಕೆ ಹೆಸರಾದಂತಹ ರಾಯಣ್ಣನ ಜೀವನ ಚರಿತ್ರೆ ಹೇಗಿತ್ತು ಎಂಬುದನ್ನು ಅರಿಯಬೇಕೆಂದರೆ ಬೈಲಹೊಂಗಲ್ ತಾಲೂಕಿನ sangolliಯಲ್ಲಿ ನಿರ್ಮಿಸಿರುವಂತಹ ರಾಕ್ ಗಾರ್ಡನ್ ಅಥವಾ ಶೌರ್ಯ ಭೂಮಿ ಎಂದು ಕರೆಯಲ್ಪಡುವ ಈ ರಾಕ್ ಗಾರ್ಡನ್ಗೆ ಬಂದಿದ್ದೇವೆ ನಾವು. ರಾಯಣ್ಣನ ಹುಟ್ಟಿನಿಂದ ಹಿಡಿದು ವೀರ ಮರಣ ಹೊಂದುವ ತನಕ ಪ್ರತಿಯೊಂದು ಸನ್ನಿವೇಶಗಳನ್ನು ಮೂರ್ತಿಗಳ ನಿರ್ಮಿಸಿ ಪ್ರವಾಸಿಗರಿಗೆ ತೋರಿಸುವ ಪ್ರಯತ್ನ ಮಾಡಿರುವುದು ಅದ್ಭುತ ಎಂದು ಹೇಳುತ್ತೇನೆ. ನಾನು ಕೂಡ ಪ್ರತಿಯೊಂದು ಸನ್ನಿವೇಶಗಳ ವಿವರಣೆಯನ್ನು ಈ ವಿಡಿಯೋದಲ್ಲಿ ಹೇಳುತ್ತಾ ಈ ಶೌರ್ಯ ಭೂಮಿಯನ್ನು ನಿಮಗೆ ತೋರಿಸುವ ಪ್ರಯತ್ನ ಮಾಡುತ್ತೇನೆ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಎಂದು ಹೇಳುತ್ತಾ ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ಭೂಮಿಯ ವೀರ ಮರಣ ಹೊಂದಿದಂತಹ sangolli rayannaನ ಈ ಶೌರ್ಯ ಭೂಮಿ ಅಂದ್ರೆ ರಾಕ್ ಗಾರ್ಡನ್ ಇತರ ಪ್ರತಿಯೊಂದು ಮೂರ್ತಿಗಳ ವಿವರಣೆಯನ್ನು ನಾನು ಕೊಡಲು ಪ್ರಯತ್ನ ಮಾಡುತ್ತೇನೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಮೂರ್ತಿಗಳನ್ನು ನಾನು ನಿಮಗೆ ತೋರಿಸುತ್ತಾ ಹೋಗುತ್ತೇನೆ. ಮತ್ತೊಮ್ಮೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ.
ನಿನಗ ಹತ್ತಸ್ತಾನೆ, ಈಚೆ ಕಡೆ ಬಾ ಪಟ್ನ. ಇಲ್ಲಿ ಬಾ, ಇಲ್ಲಲ್ಲ, ಇಲ್ಲಿ ಆಚೆ ಕಡೆ ಮೇಲ.
ಏನಿಲ್ಲ, ಫೋಟೋ ಹೊಡಿತಾನೆ.
ಹಾ, ಹೊಡಿ. ಹಾ, ಇಲ್ಲಿ ಕುಂಡ್ರಿಸ್ಕೊ. ಹಾ, ಹೊಡಿ. ಆಚೆ ಕಡೆ ಒಬ್ರು ಅವ್ರಲ್ಲಿ ಅಲ್ಲಿ ಅಲ್ಲಿ ಸಿಗೊಂದ. ಹ್ಮ್.
ಬಿದ್ದ ಬಿದ್ದ.
ಹಾ, ಹಚ್ಚೋಟೆ.
ಹತ್ತ ಹತ್ತ ಕಾಲ್ ಹಾಕಲ್ಲ. ಹಾ ಹಾ ಹತ್ತ ಹಾ ಅದಂತ ಹೊಲೆ ಹತ್ ಬಾ, ಹತ್ ಕುಂಡ್ರ ಬಾ, ಅಂಜ ಬರೋಣ ಅದನ ಇಲ್ಲ.
ಸಣ್ಣ ಐತದ.
ಏ ಇದ್ರಾಗ ಹತ್ ಬರೋಣ ಅದನ ಬಾ ಇಲ್ಲ ಬಾ ಹತ್ತಂತವ ಅಲ್ಲಿ ಅವ್ರ ಈ ತರ ಗಪ್ರ ಗಪ್ರ ಹತ್ತು ನೀ ಇಲ್ಲ ನೀವು ಹತ್ತ ಗಪ್ರ ಅಂಜಬೇಡ. ನಾ ಇರ್ತೇನೆ. ವಿಡಿಯೋ ಮಾಡ. ಬಾ ಬಾ ನಾ ಇರ್ದೇನ್ಲ ಅಂಜ. ಫೋಟೋ ತೆಗಿದೆ. ಖಾನಾಪುರ್ ಸೇನಾ ಠಾಣೆ ಮೇಲೆ ದಾಳಿ ಅಂದ್ರ ಸೇನಾ ಮೇಲೆ ದಾಳಿ ಮಾಡ್ಯಾರ ಇವ್ರ ಬ್ರಿಟಿಷರ. ಅಲ್ಲೇ ನಮ್ಮ sangolli rayannaದ ಕಿತ್ತೂರು ಸೈನಿಕರದಾರ ನೋಡಿ ಇಲ್ಲೇ ನೋಡ್ತಾ ಇರ್ಬೋದು. ಜಿಲ್ಲೆದಾರನ ಮೇಲೆ ದಾಳಿ ಮಾಡುತ್ತಿರುವ ಸನ್ನಿವೇಶ ನೋಡಿ ಇದೆ ಇಲ್ಲಿ.
ಒಟ್ ಚಿತ್ರ ತೆಗೆದು ಬಿಟ್ಟಾರ ಅವ್ರು. ಏನಾಗೈತ ಅಂತ ಮಾಹಿತಿ.
ಅಷ್ಟೇ ಬಹಳ ಕತ್ತಲ ಮಾಹಿತಿ ಹೇಳ್ಬೇಕಂದ್ರ ಅವ್ರಿಗೆ ಅದ್ರ ಸಂಬಂಧ ಸ್ವಲ್ಪ ಇದನ್ ಮಾಡ್ಯಾರ ಅಷ್ಟೇ.
ಹಾ,
ಅದನ್ನ ಇಲ್ಲಿ ಇಲ್ಲಿ ಸಂಪಗಾಂವ್ ಹಮಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿರುವಂತಹ ದೃಶ್ಯ ಅದ.
ಆ ಸಂಪಾವ್ ಕಚೇರಿ ಮುತ್ತಿಗೆ ಹಾಕಿದ್ದ ಬೆಂಕಿ ಹಚ್ತಾರಲ್ಲ.
ಅದ ಹಮಲ್ದಾರ್ ಕಚೇರಿಗೆ ಸಂಪಾವಿ ಸಗಸೆ ತೋಲ.
ಗಸಗಸೆ ಗಿಡ ಅಂತೀವ, ಹಣ್ಣು ಹಣ್ಣು ಆಗ್ತಾವಂತವ.
ಹಾ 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 ಇದು ಯಾವ್ದಿಲ್ಲಿ ಭತ್ತದ ರಾಶಿ ಸಹಪಂಕ್ತಿ ಭೋಜನ ಅಂತ ಇಲ್ಲಿ ಎಲ್ಲ ಅಂದ್ರ ಎಲ್ಲ ಅಂದ್ರ ಭತ್ತ ಹೊಕ್ಕಿದ ಬಳಿಕ ಎಲ್ಲಾರು ಕೂಡಿಕಾಸಿಲೆ ಇಲ್ಲಿ ಇಲ್ಲಿ ಕುಂತ ನೋಡ್ದ ಸಹಪಂಕ್ತಿ ಭೋಜನ ಅಂತ. sangolli rayanna ಮತ್ತು ಸಹಚರರು ಬ್ರಿಟಿಷರ ಸರ್ಕಾರದ ಮೇಲೆ ಅದ್ದೂರಿ ವಿಜಯ ಸಾಧಿಸಿ ಹುಟ್ಟೂರಿಗೆ ಆಗಮಿಸಿದರು. ಅವಾಗ ಅವರಿಗೆ ಕಂಬು ಕಹಳೆ ನಗಾರಿ ಬಾರಿಸುತ್ತಾ ಅದ್ದೂರಿಯಾಗಿ ಸ್ವಾಗತ ಮಾಡುತ್ತಿರುವಂತಹ ದೃಶ್ಯ ಇದು. ಸ್ವಾಗತ ಮಾಡುತ್ತಿರುವಂತಹ ದೃಶ್ಯ ಇದು. sangolli rayanna ವಿಜಯದಲ್ಲಿ ಜಯ ಸಾಧಿಸಿದ ಬೆಳಕ. ಪತ್ರ ಸಂಚಾರಕ್ಕೆ ನಿರ್ಬಂಧ ವಿಧಿಸುತ್ತಿರುವಂತಹ ಸನ್ನಿವೇಶ ನೋಡಿ ಫ್ರೆಂಡ್ಸ್. ಪತ್ರ ಸಂಚಾರಕ್ಕೆ ನಿರ್ಬಂಧ ಅಂತ ಕರೆ ಕರೆನ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಗಲಕಾಯಿ ಎಲ್ಲ ಇಟ್ಟಾರ ನೋಡಿ ಇಲ್ಲಿ. ತಗೊಂಡ್ಬರ್ತಾರ ನಾವ್ ಕಸ ಈ ಕಡೆ ನೋಡ್ರ ಹೋಗ್ರೆ ಇಲ್ಲಿ ಇಲ್ಲ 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 ಈ ಕಡೆ ಐತ್ ನೋಡ್ರಿ ಬೈತಾರ ಇಲ್ಲಿ.
ಕರೆ ಕರೆ ಗನ್.
ನೀವು ಎಲ್ಲ ಕೊಲ್ಲತ್ತಾರ. ಇವನ ಹೆಸರು ಏನೋ ಐತಿ ಫೈಲ್ ಬರ್ತಾರ ಇಲ್ಲಿ. ಸುಪಾರಿ ಕಿಲ್ಲರ್ ಪರಿಶಾನ ಅಂತ, ಪರಿಶಾನ ಹತ್ಯೆ ಮಾಡುವ ದೃಶ್ಯ ಅಂತ ನೋಡಿ ಇದು. ಅಟಣಲ್ಲ. ಹಾ ಹಾ ಬಾ ಬಾ ಮಾತಾಡ್ರಲ್ಲ ಮತ್ತ. ಹಾಯ್ ಹಲೋ ಫ್ರೆಂಡ್ಸ್ ಅಂದ್ರೆ
ಹಾಯ್ ಹಾಯ್ ಫ್ರೆಂಡ್.
ನೋಡಿ ಎಲ್ಲಾ ನಾವು ಫ್ಯಾಮಿಲಿ ಜೊತೆ ಇಲ್ಲಿ ರಾಕ್ ಕಾಣಕ್ ಬಂದಿದ್ವಿ sangolli rayanna. ಇದೇನೋ ತೋರ್ಸ್ಯಾರಲ್ಲ ಇಲ್ಲಿ.
ಅಲ್ಲಿ ಮಕ್ಕೊಂಡ ಕರೆ ಕರೆ ಹೋಗ್ತದ.
ಏ
ಪಾಪು.
ಎಲ್ಲ ಸೈನಿಕರ ಅವ್ರ ಕಾಲಲ್ಲಿ ಸೈನಿಕರ. ಏಯ್, ಏನ್ ಮಾಡ್ತಾನವ? ಇಲ್ಲಿ ಇಲ್ಲ ಚರದನ ಬರ್ದದ್ದು ಇಲ್ಲೇ ಚರದನ. ಅಲ್ಲಿ ಎಲ್ಲ ಸೈನ್ಯ. ಇಲ್ಲೇನ ರಾಣಿ ಚೆನ್ನಮ್ಮ ಬಂಧನ ಅಂತ ಬಂಧನ ಆಗಿದ್ದ ದೃಶ್ಯ ಅದು. ಹಾ.
ಏ ಇಲ್ಲ, ಇವನ ಮಾಡಿದ್ದ ಅವ್ರನ್ನ ಇವನ್ನ ಇದು ಯಾರು ಕರ್ಕೊಂಡ್ ಬಂದಾನ.
ಬೇರೆ ಹೋಗಂಬ ಕೊಡ ಏನಾರ ತಿನ್ನಾಕ. ನೋಡಿ ಫ್ರೆಂಡ್ಸ್, ಇಲ್ಲೇನೋ ಒಂದು ಏನೋ ತೋರ್ಸ್ಯಾರಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಭರಮಪ್ಪನ ಬಲಿದಾನ ಅಂತ ನೋಡ್ರಿ ಇಲ್ಲಿ. ಅಂದ್ರ ಭರಮಪ್ಪನವ್ರನ್ನ ಕೊಲೆ ಮಾಡಿರುವಂತಹ ದೃಶ್ಯ ಇದು ಇಲ್ಲಿ ನೋಡ್ತಾ ಇರ್ಬೋದು. ಇದು ರಾಯಣ್ಣ ಅಲ್ಲ, dharwad ಜೈಲಿನಲ್ಲಿ. ಹಾ, ರಾಯಣ್ಣ dharwad ಜೈಲ್ ಅಂತ ಇದು ನೋಡ್ತಾ ಇರ್ಬೋದು. dharwad ಕೇಂದ್ರ ಕಾರಾಗೃಹ dharwad. ನೋಡಿ ಫ್ರೆಂಡ್ಸ್, ಇದು ರಾಯಣ್ಣನ ಕೇಂದ್ರ ಕಾರಾಗೃಹ dharwadದಲ್ಲಿ ಬಂಧಿಸಿರುವಂತಹ ಜೈಲಿ ಹಾಕಿರುವಂತಹ ಸನ್ನಿವೇಶ ಇದು ನೋಡ್ತಾ ಇರಬಹುದು. ಜೈಲಿನಿಂದ ರಾಯಣ್ಣನ ಬಿಡುಗಡೆ ಮಾಡುತ್ತಿರುವಂತಹ ದೃಶ್ಯಾವಳಿ ಇದು. ಅಂದ್ರೆ dharwad ಕೇಂದ್ರ dharwad ಜೈಲಿನಿಂದ ಬಿಡುಗಡೆ ಮಾಡುತ್ತಿರುವಂತಹ ದೃಶ್ಯಾವಳಿ ಇದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ. ಕಿತ್ತೂರು ಕೋಟೆ ನೋಡಿ ರಾಯಣ್ಣ ಮರುಗುತ್ತಿರುವಂತಹ ದೃಶ್ಯಾವಳಿ ನೋಡಿ ಫ್ರೆಂಡ್ಸ್ ಇದು. ಇದು ಕಿತ್ತೂರು ಕೋಟೆ, ಅದನ್ನ ನೋಡಿ ರಾಯಣ್ಣ ಮರುಗುತ್ತಿರುವಂತಹ, ಅದನ್ನ ನೋಡಿ ಮರುಗುತ್ತಿರುವಂತಹ ದೃಶ್ಯಾವಳಿ ಮಾಡಿದ್ದಾರೆ ಇಲ್ಲಿ ನೋಡಬಹುದು ಇದನ್ನ. ಇದು ಏನಂತ ಹೇಳ್ತೇನೆ ನೋಡಿ, ಚೆನ್ನಮ್ಮನ ಭೇಟಿಗೆ ಬಂದ ಜಂಗಮ ವೇಷದ ರಾಯಣ್ಣ. ಅಂದ್ರೆ ಚೆನ್ನಮ್ಮನ ಜೈಲಿಗೆ ಇಟ್ಟಿರ್ತಾರ, ಆ ಜೈಲಿನಲ್ಲಿ ರಾಯಣ್ಣ ಜಂಗಮ ವೇಷದಲ್ಲಿ ಬಂದಿರುವಂತ ದೃಶ್ಯಾವಳಿ ನಿಮಗೆ ತೋರಿಸ್ತೀನಿ ಈಗ ನೋಡ್ತಾ ಇರಬಹುದು ಇಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಚೆನ್ನಮ್ಮ ಅವ್ರನ್ನ ಜೈಲಿನಲ್ಲಿ ಇಟ್ಟಾಗ sangolli rayanna ಅವರು ಜಂಗಮ ವೇಷದಲ್ಲಿ ಬಂದು ಭೇಟಿಯಾಗುತ್ತಿರುವಂತಹ ದೃಶ್ಯ ಇದು.
ಚೆನ್ನಮ್ಮನ ಸಮಾಧಿ ಮುಂದೆ ರಾಯಣ್ಣ ಅವರು ಪ್ರತಿಜ್ಞೆ ಮಾಡುತ್ತಿರುವಂತಹ ಸನ್ನಿವೇಶ ನೋಡಿ ಫ್ರೆಂಡ್ಸ್, ಇದು ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರತಿಜ್ಞೆ ಮಾಡುತ್ತಿರುವಂತಹ ಸನ್ನಿವೇಶ ರಾಯಣ್ಣ ಚೆನ್ನಮ್ಮನ ಸಮಾಧಿ ಮುಂದೆ. ದಟ್ಟ ಕಾಡಿನ ಮಧ್ಯದಲ್ಲಿರುವ ಗುಹೆ ಒಂದರಲ್ಲಿ sangolli rayanna ಮತ್ತು ಸಂಗಡಿಗರು ಹೋರಾಟದ ರೂಪುರೇಷೆಗಳನ್ನು ನಡೆಸುತ್ತಿರುವಂತಹ ಗುಹೆ ನೋಡ್ರಿ ಫ್ರೆಂಡ್ಸ್, ಇದ ಗುಹೆ ಮಾಡ್ಯಾರ ಇಲ್ಲೇ ನೋಡ್ತಾ ಇರ್ಬೋದು. ನಾನು ಈಗ ಗುಹೆ ಒಳಗೆ ಹೋಗ್ತಾ ಇದ್ದೇನೆ, ನೋಡ್ತಾ ಇರಬಹುದು. ಸೂಪರ್ ಮಾಡ್ಯಾರಪ್ಪ ಗುಹೆ ನೋಡ್ರಿ ಫ್ರೆಂಡ್ಸ್, ಗುಹೆ ಸೇಮ್ ಗುಹೆ ಒಳಗೆ ಹೊಕ್ಕಂಗ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಗುಹೆ ಒಳಗೆ sangolli rayanna ಅವರು ಯುದ್ಧದ ರೂಪುರೇಷೆಗಳನ್ನು ಸಮಾಲೋಚನೆ ಮಾಡುತ್ತಿರುವುದು ಸಂಗಡಿಗರ ಜೊತೆ ಕೂಡಿ ಕಸ ಯುದ್ಧದ ತರಬೇತಿಯನ್ನು ಸಹ ಪಡೆಯುತ್ತಿರುವುದು. ಅಂದ್ರೆ ಒಂದು ಕಾಡಿನ ಮಧ್ಯದೊಳಗೆ ಯುದ್ಧದ ತರಬೇತಿಯನ್ನು ಪಡೆಯುತ್ತಿರುವಂತಹ ಸನ್ನಿವೇಶ ನೋಡಿ ಇದು ನೋಡ್ತಾ ಇರ್ಬೋದು. ಇದು ಕಾಡಿನ ಮಧ್ಯದಲ್ಲಿರುವಂತಹ ಗುಹೆ ಅದು. ಮಸ್ತ್ ಮಾಡ್ಯಾರ ಗುಹೆ. ಬರತ್ತಾರ? ಹಾ ನಡಿ. ಯುದ್ಧಕ್ಕೆ ಸಂಬಂಧಪಟ್ಟಂತಹ, ಯುದ್ಧಕ್ಕೆ ಬೇಕಾಗಿರುವಂತಹ ಆಯುಧಗಳನ್ನು ತಯಾರು ಮಾಡುತ್ತಿರುವಂತಹ ಸನ್ನಿವೇಶ ಇದು. ಯುದ್ಧಕ್ಕೆ ಬೇಕಾಗಿರುವಂತಹ ಸನ್ನಿವೇಶಗಳನ್ನು ತಯಾರು ಮಾಡುತ್ತಿರುವಂತಹ ನೋಡಿ ಫ್ರೆಂಡ್ಸ್, ಇದು ಕಂದಾಯ ನಿರಾಕರಣೆಗೆ sangolli rayanna ವಿರೋಧ ವ್ಯಕ್ತಪಡಿಸುತ್ತಿರುವಂತಹ ಸನ್ನಿವೇಶ. sangolli rayanna ಕುಲಕರ್ಣಿ ಬಾಳಪ್ಪನ ಮೇಲೆ ಹಲ್ಲೆ ಮಾಡುತ್ತಿರುವಂತಹ ಸನ್ನಿವೇಶ ಇದು ನೋಡಬಹುದು. ಸಂಪಗಾಂವ್ ಕಚೇರಿಯಲ್ಲಿ ರಾಯಣ್ಣನ ಬಂಧನದ ಸಂಚು. ಐಸ್ ಕ್ರೀಮ್ ಐಸ್ ಕ್ರೀಮ್ ಅಲ್ರಿ, ಕಾದ ಕೊಂಡ್ ಕೊಡ್ರಿ.
12 ರೂಪಾಯಿದು, 12 ರೂಪಾಯಿದು ಕೊಡಾಕ ಎಷ್ಟೊಂದ್ ಏಳೆಂಟು.
ಐಸ್ ಕ್ರೀಮ್ ಇಟ್ಟಾರ ನೋಡಿ, ಇಲ್ಲಿ ಐಸ್ ಕ್ರೀಮ್ ತಿನ್ನತ್ತಾರ್ರಿ ಎಲ್ಲಾರು, ನೋಡ್ಬೋದು. ನೀ ಏನ್ ತಗೊಳಲ್ಲ, ಬಾ ಹೋಗ್ಬರ್ರಿ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಗ್ರಾಮಗಳ ಜನಜೀವನ ಹೇಗಿತ್ತು ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಶಿಲ್ಪಗಳನ್ನು ನೋಡುತ್ತಿದ್ದರೆ ನಾವೇ ಒಂದು ಕ್ಷಣ ಮೈ ಮರೆತು ಬಿಡುವಷ್ಟು ಅದ್ಭುತವಾಗಿ ಶಿಲ್ಪಗಳಿಗೆ ಜೀವ ತುಂಬಿದ್ದಾರೆ ನೋಡಿ. ಮತ್ತು ಮನೆಯ ಅಂಗಳದಲ್ಲಿ ಆಡು, ಕುರಿ, ಹಸುಗಳನ್ನು ಸಾಕಿರುವುದನ್ನು ಕಾಣಬಹುದು. ಇನ್ನೂ ಇಂತಹ ಹಲವಾರು ದೃಶ್ಯಗಳನ್ನು ನೋಡಲು ಸಿಗುತ್ತವೆ. ಬನ್ನಿ ಮುಂದಕ್ಕೆ ನೋಡುತ್ತಾ ಹೋಗೋಣ, ಇನ್ನೂ ಸಾಕಷ್ಟು ನೋಡುವುದಿದೆ. ಹಾಗೆ sangolli rayannaನ ಜೀವನ ಚರಿತ್ರೆಯನ್ನು ಸಾರುವಂತ ಹಲವಾರು ಸನ್ನಿವೇಶಗಳನ್ನು ಕಾಣಲು ಸಿಗುತ್ತವೆ ಎಂದು ಹೇಳಬಹುದು. ಹಾಗೆ ಈಗ ಮುಂದಕ್ಕೆ ಮತ್ತೊಂದು ದೃಶ್ಯಗಳನ್ನ ನಿಮಗೆ ತೋರಿಸ್ತೇನೆ, ನೋಡ್ತಾ ಇರಬಹುದು ಇಲ್ಲಿಗ.
ಇದೇನಿದು ಸಂಪಗಾಂವ್ ಜೈಲಿನಲ್ಲಿ sangolli rayanna ಬಂಧನವಾಗಿ ಸುದ್ದಿ ತಿಳಿದು ಕುಲಕರ್ಣಿ ಬಾಳಪ್ಪ ತಳವಾರ್ ಫಕ್ಕೀರಪ್ಪನ ಮೂಲಕ ರಾಯಣ್ಣನ ತಾಯಿ ಕೆಂಚಮ್ಮಳನ್ನು ಚಾವಡಿ ಕರೆಸಿರುವಂತಹ ದೃಶ್ಯ ನೋಡಿ ಇದು.
ಕುಲಕರ್ಣಿ.
ಕಂದಾಯ ನಿರಾಕರಣೆಯ ಸಂಬಂಧ ಕೆಂಚಮ್ಮಳನ್ನು ಕುಲಕರ್ಣಿ ಬಾಳಪ್ಪ ಕಳಿಸಿ ತಮ್ಮ ಚಾವಡಿ ಕರೆಸಿರುವಂತ ಸನ್ನಿವೇಶದ ದೃಶ್ಯ ಅದು. ನೋಡ್ತಾ ಇರ್ಬೋದು, ನಾವು ಊಟ ತಗೊಂಡ್ ಬಂದಿದ್ದೀವಿ ಇಲ್ಲೇ ಈಗ.
ಅದಾನ.
ಹಿಂಗಾಗಿ ಯಾವ್ದ ಏನ
ಕುಂದ್ರಿ.
ನೀರ
ನೀರ್ ತರಾಕ್ ಹೋಗ್ಯಾನ.
ಯಾರ
ಗುಂಡು ತರಾಕ್ ಹೋಗ್ಯಾನ.
ಫೋನ್ ಹಚ್ಚಾರ ನೋಡಿ ಯಾರ.
ಗುಂಡು ಕುಂದ್ರಿ. ಒಂದ್ ಇಟ್. ಜಿಯೋ ಜೋಯಿ.
ನೋಡ್ತಾ ಇರ್ಬೋದು, ಊಟ ಕಟ್ಕೊಂಡ್ ಬಂದ್ವಿ.
ಏ ನಿಂಗೆ ಮ್ಯಾಲ್ ಕುಂಡ್ರಲ್ಲ ಪೂರಿ.
ಹಿಂಗಾಗಿ ನಾವು ಊಟ ಮಾಡ್ತೀವಿ.
ಮ್ಯಾಲ್ ಕುಂಡ್ರ, ಮ್ಯಾಲ್ ಕುಂದ್ರಲ್ಲೇ.
ಕುಂದ್ರೋರು ದೇವ್ರ ನೀವ ಹೋಗ್ ಕುಂದ್ರೋರ್ ನೀವ.
ನೀರ್ ತಡಿ ತಡಿ, ಹಚ್ಚ ಮ್ಯಾಲ್ ಕುಂಡ್ರ, ಇಲ್ಲಿ ಕುತ್ಕೊಬರ್ರಿ ಇಲ್ಲ. ಅಥವಾ ಸಾರು ಅಷ್ಟು ತಿಂದು ಮತ್ತೆ ಹಾಕ್ತೇನೆ. ವಾ. ಏ ಮ್ಯಾಲ್ ಹಚ್ಕೊಂಡು ನೀ ತಗೋ.
ನೋಡ್ತಾ ಇರ್ಬೋದು, ನಾವು ಊಟ ಕಟ್ಕೊಂಡ ಬಂದಿದ್ವಿ ಸರ್ ಇದನ್ನ ರಾಕ್ ಗಾರ್ಡನ್ಗೆ. ಈಗ ಊಟ ಮಾಡತ್ತೇವ್ ನಾವು, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ಊಟ ಎಲ್ಲ ಮಾಡೋದು ಮುಗಿಸಿದ್ವಿ. ಈಗ ಇನ್ನ ಎಲ್ಲ ನೋಡೋದೆಲ್ಲ ಮುಗಿತಿನ್ನ ಹೋಗ್ತಾ ಇದ್ದೇವೆ ಊರಿಗೆ. ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊತಾ ಇದಾರೆ ಎಲ್ಲ ಸಾಮಾನೆಲ್ಲ. ಅವ್ರು ಹುಡ್ತಾರ ಬೇರೆ ಇಲ್ಲಿ. ನೋಡಿ, ಈ ತರ ಊಟ ಮಾಡೋ ಸಂಬಂಧ ಈ ತರ ಇದನ್ನ ಮಾಡಿದಾರೆ ಇಲ್ಲಿ. ಎಲ್ಲರೂ ಬಂದವರಿಗೆ, ಪ್ರವಾಸಿಗರು ಇಲ್ಲಿ ನೋಡಕ್ ಬಂದವರಿಗೆಲ್ಲ ರೀತಿ ವಿಶ್ರಾಂತಿ ಮಾಡಬಹುದು, ಊಟಾನು ಮಾಡಬಹುದು. ಇದೆ ನೋಡಿ ಫ್ರೆಂಡ್ಸ್, ಇಲ್ಲೇ ವಿಶ್ರಾಂತಿನೂ ಮಾಡಬಹುದು, ಊಟಾನು ಮಾಡಬಹುದು. ಬೇರೆ ಆತಲ್ಲ, ಬೇರೆ ಯಾತೋಯ್ರ. ಊಟ ಎಲ್ಲಾ ಮುಗಿಸಿದ್ವು. ಇನ್ನ ಹೆಂಗ ಹೋಗ್ರಿ ಈಗ? ಈ ಕಡೆ ನಿಂತ್ರ ಹಿಂಗ ಹೋಗ್ರ ಏನ ಹಿಂಗ ಹೋಗ್ರ? ಹಿಂಗ ಬರ್ರಿ. ಇನ್ನ ಎಲ್ಲಾ ನೋಡುವಂತ ಎಲ್ಲಾ ಸ್ಟ್ಯಾಚು ಎಲ್ಲ ಮುಗುದು ರೀ.
ಇನ್ನ ಅಲ್ಲಿ ಪೂರ ನೋಡಕ್ ಹೋಗುತ್ತಿದ್ದೇವೆ.
ಓಡಿ ಯಾಕ ನೀ? ಓಡಿ ಯಾಕ ಅಂತಾನೆ? ಹಾ, ಬಾ. ಆ ಹ್ಮ್. ಏ, ಈ ಕಡೆ ಬರ್ರ. ಏ, ಆ ಕಡೆ, ಈ ಕಡೆ ಬರ್ರ. ಏಯ್, ಬಾ ಇತ್ತ, ಇತ್ತ ಬಾ, ಬಾ ಇತ್ತ. ನಿರಾಕರಣೆ ಮಾಡಿರ್ತಾಳ ಆಕಿ. ಅದಕ್ಕೋಸ್ಕರ ನಿರಾಕರಣೆ ಮಾಡಿದಕ್ಕೆ ಅವಾಗ ಕುಲಕರ್ಣಿ ಬಾಳಪ್ಪ ಏನ್ ಮಾಡ್ತಾಳು, ಅದ್ರ ಮೇಲೆ ಇದನ್ನ ಅವಳ ಭುಜದ ಮೇಲೆ ಸುಂಕದ ಕಟ್ಟೆ ಹೊರಿಸ್ಕ ಶಿಕ್ಷೆ ಕೊಡತಾನ. ನೋಡ್ತಾ ಇರಬಹುದು, ಇಲ್ಲಿ ಅದೊಂದು ಬರ್ದಿದ್ದ ಐತ್ ನೋಡಿ ಇಲ್ಲ. ಜೈಲಿನಿಂದ ಪಾರಾಗುತ್ತಿರುವ sangolli rayannaನ ಮೂರ್ತಿ ನೋಡಿರಿ. ಅಂದ್ರೆ ಜೈಲಿನಿಂದ ಪಾರಾಗುತ್ತಿರುವಂತಹ ಸನ್ನಿವೇಶ ಇದು. ನೋಡ್ತಾ ಇರ್ಬೋದು, ಇಲ್ಲಿ sangolli rayanna ಇಲ್ಲಿ ಪೊಲೀಸರು ಬೆನ್ನ ಹತ್ಯಾರು, ನೋಡ್ತಾ ಇರ್ಬೋದು. ಹಾ, ಆಯ್ತು, ಬೇರೆ ಹ್ಞೂನ್ರಿ. ಎಲ್ಲಾರ? ಹಾ, ಪಜ್ಜ ಎಲ್ಲ ತೊಂಬ ಬಿಡ. ಏನ ತೊಂಬ ಇಲ್ಲ ನೋಡ. ರಾಯಣ್ಣ ಜೈಲಿನಿಂದ ತಪ್ಪಿಸಿಕೊಂಡು ಬಂದ ಕುಲಕರ್ಣಿ ಮನೆಗೆ ನುಗ್ಗಿ ಇದನ್ ಮಾಡ್ತಾ ಇರೋ ಸನ್ನಿವೇಶ ನೋಡ್ತಾ ಇರಬಹುದು ಇಲ್ಲಿ.
ಜಮೀನು ಮುಟ್ಟುಗೋಲು ವರದಿ ಸನ್ನಿವೇಶ ಅಂತ.
ಸಂಘಟನೆ.
ಸೇತ ಸನದಿಗಳ ಸಂಘಟನೆ. ಸಂಘಟನೆ ಅಂದ್ರೆ ಇದು ಹಾ ಹಾ ಹಾ
ಬ್ರಿಟಿಷ್ ಸರ್ಕಾರದ ಇಸ್ಲಾಂ ಕಾಯ್ದೆ ವಿರುದ್ಧ ಕಿತ್ತೂರು ನಾಡಿನ ಜನತೆ ತೀವ್ರ ವಿರೋಧ ವ್ಯಕ್ತಪಡಿಸಿತು. sangolli rayanna ಇಸ್ಲಾಂ ಬೋಧನೆ ವರದಿ ಬರದಂತೆ.
ಇದರಿಂದ sangolli rayanna ಸಂಘಟಿತರಾಗಿ ಸಂಗೊಳ್ಳಿಗೆ ವರದಿ ಬರುವುದು. ನೋಡಿ ಫ್ರೆಂಡ್ಸ್, ಇದು ಆಂಗ್ಲೋ ಸೇತ ಸನದಿ ಯುದ್ಧ, ಇದು ಸನ್ನಿವೇಶ.
ಅಲ್ಲಿ ಹೋದ್ರಲ್ಲ ಅದ
ಅದ ಅದನ್ನ ಇಲ್ಲೇ ಯುದ್ಧದ ಸನ್ನಿವೇಶ ಅದ ಅಂದ್ರ.
ಜೋಳ ಅದು ಎಲ್ಲ
ಹಾ ಹಾ ಅಂದ್ರೆ ಇದ್ರಾಗ sangolli rayanna ಗೆದ್ದನ ಇದ್ರಾಗ ಈ ಯುದ್ಧದಾಗ, ಇದ್ರಾಗ ಸೇತ ಸನ್ನದಿ ಕಿತ್ತೂರು ಸೇತ ಸನ್ನದಿ ಯುದ್ಧದಾಗ, ಆಂಗ್ಲೋ ಕಿತ್ತೂರು ಸೇತ ಸನ್ನದಿ ಯುದ್ಧದಾಗ.
ಹ್ಮ್ ಹ್ಮ್
ಸುರಪುರ ದರೋಡೆಕೋರನ ಹತ್ಯೆ ಮಾಡಿರುವಂತ ಸನ್ನಿವೇಶ ತೋರಿಸ್ತೇನ.
ಇಲ್ಲಿ ಐತಿ ನೋಡ್ರ, ಇಲ್ಲಿ ನೋಡ ಹೊಲದಾಗ.
ಅಲ್ಲಿ ಹೊಲದಾಗ ಹತ್ಯೆ ಮಾಡಿದಾರ. ಇಲ್ಲಿ ನೋಡ್ದ, ಹತ್ಯೆ ಮಾಡುತ್ತಿರುವಂತಹ ಸನ್ನಿವೇಶ.
ಅವ್ನ ಕೈಯಾಗ ಕೊಡ್ಲಿ ಐತಿ.
ಇದೇ ಗಿಡ ಇದೆ,
ಸಿಸಿ ಕ್ಯಾಮ್ರಾ ಇಟ್ಟಾರ.
ಇದೇ ಗಿಡ ಇದೆ.
ಯಾವ್ದ ಕೌಲಗುಡ್ಡ ಸಭೆ ಅಂತ ನೋಡಿ ದೃಶ್ಯ ಇದು. ಕವಲಗುಡ್ಡ ಸಭೆ ನಡೆಸುತ್ತಿರುವಂತಹ ದೃಶ್ಯ ಇದು. ನೋಡಿ ಫ್ರೆಂಡ್ಸ್, ಇದು ಯಾವ ದತ್ತುಪುತ್ರ ಮಲ್ಲ ಸರ್ಜ ವಶಕ್ಕೆ ಪಡೆಯುತ್ತಿರುವಂತಹ ದೃಶ್ಯಾವಳಿ ಇದು. ನೋಡ್ತಾ ಇರಬಹುದು ಇದರಲ್ಲಿ ಈ ಸನ್ನಿವೇಶ. ದತ್ತುಪುತ್ರ ಮಲ್ಲ ಸರ್ಜವನ್ನು ವಶಕ್ಕೆ ಪಡೆಯುತ್ತಿರುವಂತಹ ಸನ್ನಿವೇಶ ಇದು. ಇಲ್ಲೊಂದು ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಇದು sangolli rayanna ಮತ್ತು ಸಂಗಡಿಗರು ತಮ್ಮ ಜೊತೆಗೆ ಮಲ್ಲ ಸರ್ಜನನ್ನು ಪಶ್ಚಿಮ ಘಟ್ಟದ ಮಧ್ಯದ ಬಂಡಿ ಬಡಗನಾಥ್ ಮಠಕ್ಕೆ ಕರೆದುಕೊಂಡು ಬಂದರು. ಶಾಂತಿನಾಥ್ ಮಹಾರಾಜರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಶ್ರೀಗಳು ಮಲ್ಲಸರ್ಜನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುತ್ತಿರುವಂತಹ ದೃಶ್ಯ ನೋಡಿದು. ಹಂಡಿ ಬಡಗನಾಥ್ ದೇವಸ್ಥಾನ ನೋಡಿ, ಅದಲ್ಲಿ ಮೇಲ್ ಕಾಣ್ತಾ ಇದೆ ನೋಡಿ. ಅದು ಬರೋದನ್ನೇ ಲೇಟ್ ಮಾಡಿ ಬಂದಿತ್ತು ನಾವು ನೋಡಾಕಿದಾನೆ ಇಲ್ಲಿ ರಾಕ್ ಗಾರ್ಡನ್ ಕ್ರಿ ನೋಡ್ತಾ ಇರ್ಬೋದು. ಒಂದೊಂದೇ ಸನ್ನಿವೇಶ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ಇಲ್ಲೊಂದು ಯಾವ್ದೋ ಐತಲ್ಲ ನೋಡಿ ಫ್ರೆಂಡ್ಸ್, ಇದು ಬಿಡಿ ಹಮಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುತ್ತಿರುವಂತಹ ದೃಶ್ಯ ಇದು. ನೋಡ್ಬೋದು ಇಲ್ಲೇ.
ಬೆಂಕಿ ಹಚ್ತಾರ ಇದಕ್ಕ.
ಎಲ್ಲಿ ಲೂಟಿ ಮಾಡಿದ್ರ ಕಾಗದ ಮತ್ತು ಕಚೇರಿಗೆಲ್ಲ ಸುಟ್ಟು ಹಾಕುತ್ತಿರುವಂತಹ ದೃಶ್ಯ ಇದು.
ಮಗ ಹತ್ತು ಮಂದಿ ನೋಡ್ಲಾ ಜೋಜೋ.
ಮಾಯಾವಳ ಬಲಿದಾನ ಅಂತ ಅಂದ್ರ ಮಾಯಾವಳ ಬಲಿದಾನ ಅಂದ್ರ ಗುಂಡ ಹರಿಸ್ಕೊಂಡಾರ ಆಕಿನ. ಇಲ್ಲಿ ನೋಡ್ತಾ ಇರ್ಬೋದು ಕಿಟಕಿಯಾಗಿಂತ ಮನೆಗೆ ಅಟ್ಯಾಕ್. ಡೋರಿ ಹಳ್ಳ, ಡೋರಿ ಹಳ್ಳ ಅಂತ ಇಲ್ಲೇ sangolli rayanna ಅನ್ನ ಇದನ್ನ ಸೆರೆ ಹಿಡಿತಾರ ನೋಡಿ ಇಲ್ಲಿ. ಕೊಂಡ್ರೆ ಅಲ್ಲೇ ಕೊಂಡ್ರೆ ಕೊಂಡ್ರೆ ನೀನು ಮ್ಯಾಗ ಹತ್ತ, ಮ್ಯಾಗ ಹತ್ ನೀನು ಹತ್ ಮ್ಯಾಗಲ್ಲಿ ಕೆಳಗ್ ಕುಂಡ್ರ. ಹಾ ಅಲ್ಲೇ ಕುಂಡ್ರ. ಹಾ ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರ, ಕಾಲು ಉದ್ದ ಬಿಡ, ಚಿಂತೆ ಮಾಡಕತ್ತವ. ಡೋರಿ ಹಳ್ಳ ಅಂತ ನೋಡಿ ಸ್ನೇಹಿತರೆ, ಇಲ್ಲೇ ರಾಯಣ್ಣನ ಸೆರೆ ಹಿಡಿದ ಡೋರಿ ಹಳ್ಳ ಇದು ನೋಡ್ಬೋದು. ಅದ ಎಷ್ಟ್ ರೊಕ್ಕ ಹೋಗುತ್ತಾರ ನೋಡಿ ಇಲ್ಲ. ಅಲ್ಲ ಹಳ್ಳ, ಹೊಳೆ ಅಲ್ಲ ಹಳ್ಳ, ಡೋರಿ ಹಳ್ಳ ಇದೆ. ಇಲ್ಲೇ ರಾಯಣ್ಣ ಹಿಡ್ದಾರ ನೋಡಿ, ಇಲ್ಲ ಹಿಡ್ದಿರುವಂತ ಸನ್ನಿವೇಶ ನೋಡಿದ್ದ ನೋಡಿ ಫ್ರೆಂಡ್ಸ್, ಇದು ಡೋರಿ ಹಳ್ಳ. ರಾಯಣ್ಣನನ್ನ ಇಲ್ಲೇ ಸೆರೆ ಹಿಡಿತಾರ. ಹೋತ್. ಆ
ನೀವು ಬರ್ರಿ.
ಹ್ಮ್ ಹೊಡಿ ಹೊಡಿ ಹೊಡಿನಿ
ಇಲ್ಲಿ ಬಾ. ನೀ ಇಲ್ಲಿ ಬಾ.
ಹೊಡಿ.
ಗಪ್ಲ ಗಪ್ಲ.
ನೋಡಿ ಫ್ರೆಂಡ್ಸ್, ಇದೇ ಡೋರಿ ಹಳ್ಳ ಇದು. ಇಲ್ಲಿ sangolli rayanna ಬಂಧಿಸಿರುವಂತ ದೃಶ್ಯ. ಕೋರ್ಟ್ ನ್ಯಾಯಾಲಯದಲ್ಲಿ ವಿಚಾರಣೆ. ರಾಯಣ್ಣ ಮತ್ತು ಸಂಗಡಿಗರನ್ನು ವಿಚಾರಣೆ ಮಾಡುತ್ತಿರುವಂತ ದೃಶ್ಯ ಇದು.
ಅವ್ರು ನ್ಯಾಯ ಕೇಳ್ತಾರ. ಅವ್ರು ನ್ಯಾಯ ಕೇಳ್ತಾರ.
ಅಲ್ಲೆಲ್ಲ sangolli rayanna ನೋಡಿ ನೋಡಲ್ಲಿ. ಅವ್ರ ಸಹಚರರು ಅವರೆಲ್ಲ ಅವ್ರಿಗೆ ಅಲ್ಲಿ ವಿಚಾರಣೆ ಮಾಡತ್ತಾರ. ಅವ್ರಿಗೆ
ಬ್ರಿಟಿಷರನ್ನ ಇದ್ರಲ್ಲ ಮತ್ತ.
ಮತ್ತು ಬ್ರಿಟಿಷರನ್ನು
ವಿಚಾರಣೆ ಮಾಡತ್ತಾರ ಅವ್ರದ್ದು. ಈಗ ಅಲ್ಲಿ ವಿಚಾರಣೆ ಮಾಡಿಸ್ಕಾಸ ಆಮೇಲೆ ಅಲ್ಲಿ ಗಲ್ಲಿಗೆ ಏರಿಸ್ತಾರ. ಅಲ್ಲಿ ಅಲ್ಲಿ ಐತಿ.
ಆತ ಅವ್ರನ್ನ ಅವ್ರನ್ನೇ ವಿಚಾರಣೆ ಮಾಡ್ತಾರ ಅನ್ಕೊಂಡು ಆ ಬ್ರಿಟಿಷರ ಆಡಳಿತ.
ನೋಡಿ ಫ್ರೆಂಡ್ಸ್, ಇದು sangolli rayanna ಅವರನ್ನ ಗಲ್ಲಿಗೆ ಏರಿಸಿರುವಂತಹ ದೃಶ್ಯ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ನಮ್ಮೂರ್ ಮಂದಿ ಮಳಿ ಬಂತ.
ಗಲ್ಲಿಗೆ ಏರಿಸುತ್ತಿರುವಂತಹ ಸನ್ನಿವೇಶ ನೋಡ್ತೀವಿ. sangolli rayanna ನೋಡ್ಬೋದು, ಊರಿನ ಜನರೆಲ್ಲ ರೋಧಿಸುತ್ತಿರುವಂತಹ ನೋಡ್ಬೋದು ಇಲ್ಲಿ.
ಆಡಿಯೋನು ಹಚ್ಚಿದಾರ.
ಎಲ್ಲಾರು ಹಳ್ಳಿಯ ಹೆಣ್ಣು ಮಕ್ಕಳಾತು, ಎಲ್ಲ ಪುರುಷರು ಎಲ್ಲರೂ ದುಃಖ ಪಡುತ್ತಿರುವಂತಹ ಸನ್ನಿವೇಶ ಇದು.
ಗ್ರಾಮಸ್ಥರೆಲ್ಲ.
ರಾಯಣ್ಣನ ಮತ್ತು ಸಂಗಡಿಗರನ್ನು ಗಲ್ಲಿಗೇರಿಸುತ್ತಿರುವಂತಹ ಸನ್ನಿವೇಶ. sangolli rayannaನಿಗೆ ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ ಇದು. ಬೀಡಿ ತಾಲೂಕು ನನಗಡದಲ್ಲಿ sangolli rayanna ಮತ್ತು ಸಂಗಡಿಗರನ್ನ ಗಲ್ಲಿಗೇರಿಸಿದ ನಂತರ ಅವನ ಸಮಾಧಿ ಮೇಲೆ ಸಸಿ ನೆಟ್ಟು ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ ಇದು. ನೋಡ್ತಾ ಇರ್ಬೋದು ನೀವು ಇಲ್ಲಿ
ಎಲ್ಲ ಅಮ್ಮ.
ಅಂತಿಮ ನಮನ ಸಲ್ಲಿಸುತ್ತಿರುವಂತಹ ದೃಶ್ಯ. ಮತ್ತು ರಾಯಣ್ಣನ ಸಮಾಧಿ ಸ್ಥಳದಲ್ಲಿ ಆಲದ ಮರವನ್ನು ನೆಡುತ್ತಿರುವ ಜನರು ನೋಡಬಹುದು ಇಲ್ಲಿ.
ಬಾಯ್
ನೋಡಬಹುದು ಇಲ್ಲಿ. ಪಟ್ನ ಇಲ್ಲಿ ಹೋಗಿ ಕಸ ಬರ್ಬೇಕ. ಇಲ್ಲಿ ಅಲ್ಲೊಂದ್ ಮನೆ ಐತ್ಲ, ಅದನ್ನ ನೋಡ್ಲಿಲ್ಲ ನಾವ್ ಅದನ್ನ ಇಲ್ಲಿ.
ಈಗ ಹೋಗ್ತೈತೆ ನಂಗೆ. ಇಲ್ಲ, sangolli rayannaನ ಗುಡಿ ಮಲಗಂಬ ಅಂತ.
ಆಹಾ, ರಾಯಣ್ಣನ ಕಟ್ಟೆ, ರಾಯಣ್ಣನ ಕಟ್ಟೆ ಅಂತ ಗೊತ್ತೈತಿ. ಸಂಪಗಾಂವ್ ತಾಲೂಕಿನ sangolli ಗ್ರಾಮದಲ್ಲಿ ಕೆಂಚಮ್ಮ ಮತ್ತು ಬಿಚ್ಚಗತ್ತಿ ಚನ್ನಬಸಪ್ಪ ಮುಂತಾದವರು sangolli rayanna ಕುಳಿತುಕೊಳ್ಳುತ್ತಿದ್ದ ಕಟ್ಟೆಗೆ sangolli rayanna ಕಟ್ಟೆ ಎಂದು ನಾಮಕರಣ ಮಾಡಿದರು. ಇದ ಅಂದ್ರ ಅವ್ರ ತಾಯಿದು ನಾಮಕರಣ ಮಾಡಿರುವಂತ ಇದು ಕಟ್ಟೆ ಅಂತಾರ ನೋಡ್ರಿ ಇದಕ್ಕಿಲ್ಲಿ. ಮುಕ್ತಾಯ ಆಯ್ತ್ ನೋಡ್ರಪ್ಪ. ನೋಡಿ ಕಾಸ ಎಲ್ಲ sangolli rayanna rock garden ಅನ್ನತ್ತಿದ್ರಿ ನೋಡ್ರಿ, ಮುಗಿತ.
ಅಲ್ಲ, ಟೈಮ್
ಇಲ್ಲ, ಒಮ್ಮೆ ಹೊರಗ ಹೋದ್ರ ಮುಗಿತವೇನ?
ಅಲ್ಲ, ಕುದುರೆ ಮ್ಯಾಗ ಹತ್ತಿದಾರ ನೋಡ್ರಿ.
ಹಾ ಹಾ, ಒಮ್ಮೆ ಹೋಗಿ ಬಂದ್ರ ಮುಗಿತದ. ಏ ಕೊಡವಲ್ಲ ನೋಡ, ಇಲ್ಲ ಬಿಡವಲ್ಲ ನೋಡ. ಹಾ ಹಾ ಹಾ, ಒಬ್ಬೊಬ್ಬರ ಹತ್ರ ಇಲ್ಲ, ಕುದುರೆ ಮೇಲೆ ಹತ್ತಾರಂತ ಗಪ್ರಿಪ್ಪ ಮಕ್ಕಳು. ಇಲ್ಲಿ ನೋಡ್ತಾ ಇರಬಹುದು, ಕುದುರೆ ಮೇಲೆ ಜಿಗಿದಾಡ್ತಾ ಹೊತ್ತಾವಂತ ತೋರಿಸ್ತೀನಿ ನಿಮಗೆ.